ಗುರು ಬಸವಲಿಂಗಾಯ ನಮಃ. ಓಂ ಗುರು ಬಸವಲಿಂಗಾಯ ನಮಃ. ಓಂ ಗುರು ಬಸವಲಿಂಗಾಯ ನಮಃ. ಬರ ಬರ ಭಕ್ತಿ, ಬರ ಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ. ಬರ ಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ. ಮೊದಲ ದಿನ ಹಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ. ಮೊದಲ ದಿನ ಹಣೆ ಮುಟ್ಟಿ, ಮರುದಿನ ಕೈ ಮುಟ್ಟಿ. ಮೂರೆಂಬ ದಿನಕ್ಕೆ, ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ. ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ. ಮೂರೆಂಬ ದಿನಕ್ಕೆ ತೂಕಡಿಕೆ ಕಾಣಿರಣ್ಣ. ಬರ ಬರ ಭಕ್ತಿ ಹರೆಯಾಯಿತು ಕಾಣಿರಣ್ಣ. ಇಡದಿದ್ದ ಬಿಡದಿ ತೊಡೆ ಕಡೆಗೆ ಕಚಾಚುವ, ಅಲ್ಲದಿದ್ದೊಡೆ ನಡು ನೀರಲದ್ದುವ, ಅಲ್ಲದಿದ್ದೊಡೆ ನಡು ನೀರಲದ್ದುವ. ನಮ್ಮ ಕೂಡಲ ಸಂಗಮ ದೇವ, ನಮ್ಮ ಕೂಡಲ ಸಂಗಮ ದೇವ, ನಮ್ಮ ಕೂಡಲ ಸಂಗಮ ದೇವ. ಬರ ಬರ ಭಕ್ತಿ, ಬರ ಬರ ಭಕ್ತಿ ಅರೆಯಾಯಿತು ಕಾಣಿರಣ್ಣ, ಅಕಾಣಿರಣ್ಣ, ಅಕಾಣಿರಣ್ಣ.
ಶರಣೆ,
ರಾಜರಾಜೇಶ್ವರಿ ಅಕ್ಕನ ಬಳಗ ಅಂತ ಹೇಳಪ್ಪ.
ರಾಜರಾಜೇಶ್ವರಿ ಅಕ್ಕನ ಬಳಗ.
ನಮ್ಮ ಬಳಗಕ್ಕೆ, ಅಂದ್ರೆ ರಾಜರಾಜೇಶ್ವರಿ ಅಕ್ಕನ ಬಳಗಕ್ಕೆ ಆಗಮಿಸಿರುವಂತಹ ಶರಣೆ ರೂಪಾ ಕುಮಾರಸ್ವಾಮಿ ಅವರಿಗೆ ನಮ್ಮ ಬಳಗದ ವತಿಯಿಂದ ಸ್ವಾಗತವನ್ನು ಬಯಸ್ತೇವೆ. ನಮ್ಮ ಬಳಗದ ಬಗ್ಗೆ ಸ್ವಲ್ಪ ಒಂದು ಸ್ವಲ್ಪ ಪರಿಚಯವನ್ನು ಮಾಡಿಕೊಡ್ತಾ ಇದ್ದೀನಿ, ಮಾಡ್ಕೊಡೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಪರಿಚಯ, ಬಳಗದ ಪರಿಚಯ.
ನಮ್ಮ ಬಳಗವು ಪ್ರಾರಂಭವಾಗಿ ಈಗ ವಾಸ್ತವಿಕ ವಾಸ್ತವಿಕವಾಗಿ ನಡೀತಾ ಇದೆ.
ಹದಿನಾರು.
ಸುಮಾರು ಹದಿನೈದರಿಂದ ಹದಿನಾರು ವರ್ಷ ಆಗಿದೆ. ನಮ್ಮ ಒಂದು ಬಳಗದಲ್ಲಿ ಏನಂದ್ರೆ ಎಲ್ಲಾ ರೀತಿಯ ಚಟುವಟಿಕೆಗಳು ನಡೀತಾ ಇದೆ. ಎಲ್ಲ ಶರಣೆಯರು ಪ್ರತಿ ತಿಂಗಳು ಬರ್ತಾರೆ. ಇಲ್ಲಿ ಮನರಂಜನೆ ಕೂಡ ಇರುತ್ತೆ. ಹಾಗೆ ಭಕ್ತಿ ಕೂಡ ಇರುತ್ತೆ, ವಚನಗಳನ್ನ ಹಾಡ್ತಾರೆ. ಸುಮಾರು ನಮ್ಮ ಬಳಗದಲ್ಲಿ ಎಪ್ಪತ್ತೈದರಿಂದ ಎಂಬತ್ತು ಶರಣೆಯರು, ಮಹಿಳೆಯರು ಇದ್ದಾರೆ. ಎಲ್ಲರೂ ತುಂಬಾ ಉತ್ಸಾಹದಿಂದ ಎಲ್ಲವನ್ನು ಕಲೀತಾರೆ, ಆಡ್ತಾರೆ, ನಲಿತಾರೆ, ಎಲ್ಲವನ್ನೂ ಮಾಡ್ತಾರೆ. ನಮ್ಮ ಬಳಗದಲ್ಲಿ ಏನಂದ್ರೆ ವಚನವನ್ನ ಗ್ರೂಪ್ ಮಾಡಿಕೊಂಡು ಅವರವರೇ ಕಲ್ತ್ಕೋತಾರೆ. ಹಾಗೆ ಆ ಇಲ್ಲಿ ಬಂದು ಕೂಡ ಗ್ರೂಪನ್ನ ಮಾಡಿ ವಚನಗಳನ್ನ ಹಾಡ್ತಾರೆ. ಆ ಭಕ್ತಿಯಿಂದ ಅಕ್ಕ ಮಹಾದೇವಿಯ ದೇವಿಯವರ ಫೋಟೋವನ್ನ ಇಟ್ಟು ಮೊದಲಿಗೆ ಆ ಫೋಟೋಗೆ ನಾವು ನಮನವನ್ನ ಸಲ್ಲಿಸುತ್ತೇವೆ. ಅಳಿ ಸಂಕುಲವೇ ಹಾಡನ್ನ ಎಲ್ಲರೂ ಸಹ ಹಾಡಿ ಭಕ್ತಿಯಿಂದ ನಮಿಸಿ ಪೂಜೆಯನ್ನ ಮಾಡ್ತಾರೆ. ನಂತರದಲ್ಲಿ ವಚನ ಗಾಯನವನ್ನ ಶರಣೆಯರು ಗ್ರೂಪಲ್ಲಿ ಹಾಡ್ತಾರೆ. ಹಾಗೆ
ಮನೆ ಮನೆಗೆ ಶರಣು ಸಂತೆ.
ನಮ್ಮ ಪ್ರತಿ ತಿಂಗಳು ಏನಪ್ಪಾ ಅಂದ್ರೆ ನಮ್ಮ ಬಳಗ ಹೀಗೆ ತುಂಬಾ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಆ ನಮ್ಮ ಪ್ರತಿ ವರ್ಷದಲ್ಲಿ ಒಂದು ಬಾರಿ ನಾವು ಪ್ರವಾಸವನ್ನ ಸಹ ಕೈಗೊಳ್ತೀವಿ. ಆ ಪ್ರವಾಸದಲ್ಲಿ ನಾವು ನಮಗೆ ಉಪಯುಕ್ತ, ನಮಗೆ ನಿಯರ್, ನಮಗೆ ಹತ್ತಿರವಾದಂತ, ನಮಗೆ ಆ ನಮ್ಮ ಮನಸ್ಸಿಗೆ ಮುದ ಕೊಡುವಂತಹ ಭಕ್ತಿಯ ಒಂದು ಸ್ಥಳಕ್ಕೆ ಹೋಗಿ ಅಲ್ಲಿ ಕೂಡ ನಾವು ಆ ಹೋಗಿ ಯಾವ್ದಾದ್ರು ಒಂದು ಮಠ ಆಗಿರ್ಬೋದು, ಒಂದು ಟೆಂಪಲ್ ದೇವಸ್ಥಾನ ಆಗಿರ್ಬೋದು, ಅಲ್ಲಿ ಹೋಗಿ ಯಾ ಗುರುಗಳ ಮುಂದೆ ನಾವು ಕೂತ್ಕೊಂಡು ವಚನವನ್ನ ಹಾಡಿ ಬರ್ತೀವಿ. ವಚನ ಅಂದ್ರೆ ನಮಗೆ ತುಂಬಾ ಭಕ್ತಿ ಭಾವ, ಅದರಲ್ಲಿ ನಾವು ತುಂಬಾ ಮುಳುಗ್ಬಿಟ್ಟಿದೀವಿ. ವಚನಗಳನ್ನ ಹಾಡದೆ ಎಲ್ಲಿಂದನೂ ಎದ್ದು ಬರೋದೇ ಇಲ್ಲ ನಾವು. ಯಾವುದೇ ಒಂದು ಪ್ರೋಗ್ರಾಮ್ ಆಗಿರ್ಬೋದು, ಅಲ್ಲಿ ಹೋಗಿ ನಾವು ವಚನಗಳನ್ನ ಹಾಡೋದಕ್ಕೆ ನಮಗೆ ವೇದಿಕೆ ಸಿಕ್ಕಿದ್ರೆ ಸಾಕು, ನಾವು ಯಾವ್ದನ್ನ ಕಲ್ತಿರ್ತೀವಿ ವಚನ ಅದನ್ನ ಹೋಗಿ ಹಾಡ್ ಬರ್ತೀವಿ. ನಮ್ಮ ಕಂಠ ಮಧುರವಾಗಿ ಇಲ್ಲದೆ ಇರ್ಬೋದು, ಆದ್ರೆ ನಾವು ವಚನವನ್ನ ಹಾಡೋದಕ್ಕೆ ತುಂಬಾ ಉತ್ಸಾಹದಿಂದ ಇದ್ದೇವೆ. ಕೆಲವು ಶರಣೆಯರು ಕೆಲವರಿಗೆ ಹಾಡೋದಕ್ಕೆ ಬಂದ್ರು ಕೂಡ ಏನ್ ಮಾಡ್ತಾರೆ, ಸ್ವಲ್ಪ ಹೇಗ್ ಹೋಗೋದು, ಹೇಗ್ ಹೇಳೋದು ಸ್ಟೇಜ್ ಮೇಲೆ ಅಂತ ಆ ತರ ಹಿಂದೆ ಉಳಿತಾರೆ. ಅದರಿಂದ ವಚನವನ್ನ ಹೇಳೋದ್ರಲ್ಲಿ ರಾಗನೇ ಬೇಕಂತ ಇಲ್ಲ, ಎಲ್ಲರೂ ಕೂಡ ವಚನವನ್ನ ಹೇಳಿ ವಚನವನ್ನ ಪ್ರಚಾರ ಮಾಡಿ ಅಂತ ಹೇಳಿ ಇಷ್ಟನ್ನ ಹೇಳಿ ಈ ದಿನದ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಶರಣ್ ಶರಣ್.
ಹಳ್ಳಿ ಸಂಕುಲವೇ
ಮಾಮರವೇ ಬೆಳದಿಂಗಳೇ ಕೋಗಿಲೆ, ಅಳಿ ಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆ, ನಿಮ್ಮ ನಿಮ್ಮನೆಲ್ಲರನ್ನು ಒಂದ ಬೇಡುವೆನು, ನಿಮ್ಮ ನಿಮ್ಮನೆಲ್ಲರನ್ನು ಒಂದ ಬೇಡುವೆನು, ಎನ್ನೊಡೆಯ ಚನ್ನ ಮಲ್ಲಿಕಾರ್ಜುನ ದೇವರ, ಎನ್ನೊಡೆಯ ಚನ್ನ ಮಲ್ಲಿಕಾರ್ಜುನ ದೇವರ, ಕಂಡರೆ ಕರೆದು ತಂದು ತೋರಿರೆ, ಕಂಡರೆ ಕರೆದು ತಂದು ತೋರಿರೆ, ಅಳಿ ಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆ, ಅಳಿ ಸಂಕುಲವೇ ಮಾಮರವೇ ಬೆಳದಿಂಗಳೇ ಕೋಗಿಲೆಯೇ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಎನ್ನ ಮಾನಾಪಮಾನವು ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರೂ ಇಲ್ಲಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲದ್ದು ನೀರಲ್ಲದ್ದು ನೀನೊಲಿದಡೆ ಕೊರಡು ಕೊನರುವುದಯ್ಯ, ನೀನೊಲಿದಡೆ ಬರಡು ಹಯನಹುದಯ್ಯ, ನೀನೊಲಿದಡೆ ವಿಷವೆಲ್ಲ ಅಮೃತಬಹುದಯ್ಯ, ನೀನೊಲಿದಡೆ ಸಕಲ ಪಡಿ ಪದಾರ್ಥವು ಇದಿರಲ್ಲಿಪ್ಪುವು ಕೂಡಲ ಸಂಗಮ ದೇವ. ದೇವಲೋಕದವರಿಗೂ ಬಸವಣ್ಣನೇ ದೇವರು, ಮರ್ತ್ಯಲೋಕದವರಿಗೂ ಬಸವಣ್ಣನೇ ದೇವರು, ನಾಗಲೋಕದವರಿಗೂ ಬಸವಣ್ಣನೇ ದೇವರು, ಮೇರುಗಿರಿ ಮಂದರಗಿರಿ ಮೊದಲಾದವೆಲ್ಲಕ್ಕೂ ಬಸವಣ್ಣನೇ ದೇವರು. ಎನಗೆ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಚನ್ನಮಲ್ಲಿಕಾರ್ಜುನ ದೇವ, ಎನಗೂ ನಿಮಗೂ ಎಮ್ಮ ಶರಣರಿಗೂ ಬಸವಣ್ಣನೇ ದೇವರು. ಜಯ ಬಸವರಾಜ ಭಕ್ತ ಜನ ಸುರಭೂಜ, ಜಯತು ಜಯ ಕಾರಣಿಕ ಪರಶಿವನ ನಿಜ ತೇಜ, ಜಯತು ಕರುಣಾ ಸಿಂಧು ಭಜಕ ಜನ ಬಂಧು, ಜಯ ಇಷ್ಟದಾಯಕ ರಕ್ಷಿಸು ಶ್ರೀ ಗುರು ಬಸವ ರಕ್ಷಿಸು. ಶ್ರೀ ಗುರು ಬಸವೇಶ ಹರ ಹರ ಮಹಾದೇವ ವಿಶ್ವಗುರು ಬಸವೇಶ್ವರ ಮಹಾತ್ಮ ಕಿ ಜೈ. ಸಕಲ ಶರಣ ಸಂತತೋಂ ಕಿ ಜೈ. ಅಕ್ಕ ಮಹಾದೇವಿಗೆ ಜೈ. ಶರಣು ಶರಣ.
ರೂಪಾ ಕುಮಾರಸ್ವಾಮಿಯವರು ತುಂಬಾ ಚಿರಪರಿಚಿತರು, ಸುಮಾರು ವರ್ಷಗಳಿಂದ ನಾನು ಬಲ್ಲೆ. ಅತಿ ಚಿಕ್ಕ ವಯಸ್ಸು ಅಂತ ಹೇಳ್ಬೋದು ಇಲ್ಲಿರೋರ್ ಪೈಕಿ. ಆದ್ರೆ ಬುದ್ಧಿಮತ್ತೆಯಲ್ಲಿ ಸಿಕ್ಕಾಪಟ್ಟೆ ವಿಚಾರಗಳನ್ನ ತಿಳ್ಕೊಂಡಿದ್ದಾರೆ. ವಿಶೇಷವಾಗಿ ಶರಣರ ಬಗ್ಗೆ ವಿಚಾರಗಳನ್ನು ತಿಳ್ಕೊಂಡಿದ್ದಾರೆ. ಅವರ ಒಂದು ಕಿರು ಪರಿಚಯವನ್ನ ಸಂಕ್ಷಿಪ್ತವಾಗಿ ನಮಗೆ ನಾವೆಲ್ಲ ಎಲ್ಲ ಹಂಚ್ಕೊಳ್ಳೋಣ. ರೂಪಾ ಕುಮಾರಸ್ವಾಮಿ, ಸಂಸ್ಥಾಪಕರು, ವಿಶ್ವ ಶರಣು ವಿಶ್ವವಚನ್ ಫೌಂಡೇಶನ್.
ಇವರು ವಚನಗಳ ಬಗ್ಗೆ ಹೊಂದಿರುವ ಪ್ರೀತಿ ಹಾಗೂ ವಚನ ಪ್ರಸಾರಕ್ಕೆ ಕೈಗೊಂಡಿರುವ ಚಟುವಟಿಕೆಗಳಿಂದ ವಚನ ರೂಪ ಎಂದೇ ಚಿರಪರಿಚಿತರಾಗಿದ್ದಾರೆ. ಬೆಂಗಳೂರಿನಲ್ಲಿ ಜನನ ಸಾವಿರದ ಒಂಬೈನೂರ ಎಂಬತ್ತೈದು ಜನವರಿ ಎಂಟು. ತಂದೆ ತಾಯಿ ಬಸವರಾಜ್ ಮತ್ತೆ ನಾಗರತ್ನ. ಪತಿ ನಮ್ಗೆಲ್ಲರಿಗೂ ಗೊತ್ತೇ ಇರೋ ಹಾಗೆ ಡಾಕ್ಟರ್ ವಚನಕುಮಾರ್ ಸ್ವಾಮಿಯವರು. ಮಕ್ಕಳು ಗಿರಿಜೇಶ್ ಹಾಗೂ ವಚನ. ಇವರ ವಿದ್ಯಾಭ್ಯಾಸ ಎಲ್ಲ ಬೆಂಗಳೂರಲ್ಲಿ ಆಗಿರುತ್ತೆ. D Ed Fatima teacher training institute ಅಲ್ಲಿ, ಪದವಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಮಾಡಿದ್ದಾರೆ. ಸ್ನಾತಕೋತ್ತರ ಪದವಿ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ ಮೈಸೂರು. ವೃತ್ತಿ ಮೈಸೂರಿನ ಎಸ್ ವಿ ಐ ಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಣೆ, ಕುಮಾರ್ ಬೀಡು ಆರ್ಕಿಡ್ ಶಾಲೆಯಲ್ಲಿ, ಆಮೇಲೆ ಗದ್ದಿಗೆ ಆದಿಚುಂಚನಗಿರಿ ವಿದ್ಯಾಸಂಸ್ಥೆಯಲ್ಲಿ ಶಿಕ್ಷಕಿಯಾಗಿ ಕರ್ತವ್ಯ ನಿರ್ವಹಿಸಿದ್ದಾರೆ. ಹುಣಸೂರಿನ ನ್ಯೂ ಕೇಂಬ್ರಿಡ್ಜ್ ಪ್ರೀ ಯೂನಿವರ್ಸಿಟಿ ಕಾಲೇಜಿನಲ್ಲಿ ಉಪನ್ಯಾಸಕಿಯಾಗಿ ಕರ್ತವ್ಯ ನಿರ್ವಹಣೆ. ಇವರ ಪ್ರವೃತ್ತಿ ಬಂದು ಕವಿತೆ ರಚನೆ, ವಚನ ವಾಚನ, ಕ್ರೀಡೆ, ಸಂಗೀತ ಮತ್ತು ನೃತ್ಯ ಹಾಗೂ ಉಪನ್ಯಾಸ ನೀಡುವುದು. ಇವರು ಶರಣು ವಿಶ್ವ ವಿಶ್ವವಚನ ಫೌಂಡೇಶನ್ ಎರಡ್ ಸಾವಿರದ ಹದಿನಾರರಲ್ಲಿ ಪ್ರಸಾರಕ್ಕೆ ಅಂತಂದ್ಬಿಟ್ಟು ಅಂತಾರಾಷ್ಟ್ರೀಯ ಸಂಸ್ಥೆಯನ್ನು ಸ್ಥಾಪಿಸಿ ಅದರ ಮುಖಾಂತರ ಹದಿನೈದು ದೇಶ ಮತ್ತು ಹತ್ತು ರಾಜ್ಯಗಳಿಗೆ ವಾಟ್ಸಪ್ ಮುಖಾಂತರ ಒಂದು ಲಕ್ಷಕ್ಕೂ ಹೆಚ್ಚು ಜನರಿಗೆ ವಚನ ಪ್ರಸಾರ ಮಾಡ್ತಿದ್ದಾರೆ. ಅದಕ್ಕೊಂದು ಚಪ್ಪಾಳೆ ತಟ್ಟೋಣ. ಅದಲ್ಲದೆ ಶಾಲೆಗಳೆಡೆಗೆ, ವಚನಗಳ ನಡಿಗೆ, ಇದೇ ಇದೇ ರೀತಿ ಸಾಕಷ್ಟು ವೃದ್ಧಾಶ್ರಮಗಳು, ವಿಶ್ವವಿದ್ಯಾನಿಲಯಗಳೆಡೆಗೆ, ಅನಾಥಾಶ್ರಮಗಳ ಕಡೆಗೆ ಈ ರೀತಿಯ ಹಲವು ರೀತಿಯಲ್ಲಿ ವಚನ ಪ್ರಸಾರವನ್ನ ಮಾಡ್ತಾ ಬಂದಿದ್ದಾರೆ. ಸರ್ಕಾರಿ ಶಾಲೆಗಳ ಬಲವರ್ಧನೆಗೆ ಅಗತ್ಯ ಸೌಲಭ್ಯಗಳ ವಿತರಣೆ ಕಾರ್ಯಕ್ರಮದಲ್ಲಿ ಮೂವತ್ತೈದಕ್ಕೂ ಹೆಚ್ಚು ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ, ಬ್ಯಾಗ್, ಬುಕ್, ಲೇಖನಿ ಈ ತರ ಸಾಮಗ್ರಿಗಳನ್ನ ನೀಡ್ತಾ ಬಂದಿದ್ದಾರೆ ಇವರು. ಹಸಿವು ಮುಕ್ತ ಸಮಾಜಕ್ಕಾಗಿ ನಮ್ಮ ಚಿತ್ತ ಅನ್ನೋ ಒಂದು ವಿಚಾರದಲ್ಲಿ ಕೊಡಗು ಮತ್ತು ಉತ್ತರ ಕರ್ನಾಟಕದಲ್ಲಿ ಪ್ರವಾಹದಿಂದ ತೊಂದರೆಗೊಳಗಾದ ಜನರಿಗೆ, ಕೋವಿಡ್ ಪರಿಣಾಮ ಸಂಕಷ್ಟದಲ್ಲಿದ್ದ ಜನರಿಗೆ ಆಹಾರ ಸಾಮಗ್ರಿ ಹಾಗೂ ಅಗತ್ಯ ವಸ್ತುಗಳನ್ನು ಪೂರೈಸಿ ಹಸಿವು ಮುಕ್ತ ಸಮಾಜಕ್ಕಾಗಿ ಶ್ರಮಿಸಿದ್ದಾರೆ. ಇವರು ಒಂದು ಆಪ್ ಸಿದ್ಧಗಂಗಾ ದಿವ್ಯ ತಪೋನಿಧಿ ವಿಶ್ವವಚನ ಆಪ್ ಅಂತ ಮಾಡಿದ್ದಾರೆ. ಸಾಕ್ಷ್ಯಚಿತ್ರಗಳನ್ನು ಸಹ ತೆಗೆದಿದ್ದಾರೆ. ಶ್ರೀ ಗುರು ಮಲ್ಲೇಶ್ವರರು, ಗದ್ದಿಗೆ ಕೆಂಡಗಣ್ಣ ಸ್ವಾಮಿ, ಯುಗ ಪ್ರವರ್ತಕ ಬಸವಣ್ಣ ಆಂಗ್ಲ ಭಾಷೆಯಲ್ಲಿ ಮಲೆ ಮಹದೇಶ್ವರರ ಬಗ್ಗೆ ಸಾಕ್ಷ್ಯಚಿತ್ರಗಳನ್ನು ತೆಗೆದಿದ್ದಾರೆ. ವಿವಿಧ ಕಾರ್ಯಕ್ರಮಗಳು ಅಂತಂದ್ರೆ ಎಸ್ ಎಸ್ ಟಿವಿಯಲ್ಲಿ ಕೂಡ ಡೆಬಿಟ್ ಅನ್ನು ಭಾಗವಹಿಸಿದ್ದಾರೆ. ನ್ಯೂಸ್ ಒನ್ ಕನ್ನಡದಲ್ಲಿ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಬಸವ ಟಿವಿ, ಜನಧ್ವನಿ ಸರಗೂರು, ಇಲ್ಲಿ ಸಾವಿರಕ್ಕೂ ಹೆಚ್ಚು ವಚನಾಮೃತ ಕಾರ್ಯಕ್ರಮವನ್ನ ಪತ್ ಪತಿಯೊಡಗೂಡಿ ಅಂದ್ರೆ ವಚನಕುಮಾರ ಸ್ವಾಮಿ ಅಣ್ಣವ್ರ ಜೊತೆಗೂಡಿ ನೀಡಿರ್ತಾರೆ. ವಚನ ಸಾಹಿತ್ಯ ಮತ್ತು ಇತರ ವಿಷಯಗಳಿಗೆ ಸಂಬಂಧಿಸಿದಂತೆ ಇನ್ನೂರಕ್ಕೂ ಹೆಚ್ಚು ಉಪನ್ಯಾಸವನ್ನ ನೀಡಿರ್ತಾರೆ. ಅಂತಾರಾಷ್ಟ್ರೀಯ ಅಂತರ್ಜಾಲ ಪ್ರವಚನ ಕೋವಿಡ್ ನೈನ್ಟೀನ್ ಸಂದರ್ಭದಲ್ಲಿ ಅಂತರ್ಜಾಲದ ವಿವಿಧ ಮಾಧ್ಯಮಗಳ ಮುಖಾಂತರ ಪ್ರತಿ ಭಾನುವಾರ ವಿವಿಧ ಮಠದ ಶ್ರೀಗಳು ಮತ್ತು ವಚನ ಸಾಹಿತ್ಯದ ಪರಿಣಿತಿ ಹೊಂದಿರುವ ವ್ಯಕ್ತಿಗಳಿಂದ ಶರಣ ಸಾಹಿತ್ಯ ವಿಷಯಕ್ಕೆ ಸಂಬಂಧಿಸಿದಂತೆ ಪ್ರವಚನ ಏರ್ಪಡಿಸಿ ಮನೆಯಲ್ಲಿಯೇ ಜ್ಞಾನ ಪಡೆದುಕೊಳ್ಳಲು ಕಾರಣರಾಗಿದ್ದಾರೆ.
ಅಂತರ್ಜಾಲ ವಚನ ಮಾಧುರ್ಯ ಪ್ರತಿ ಗುರುವಾರ ಮಹಿಳೆಯರಿಂದ, ಖ್ಯಾತ ಗಾಯಕಿಯರಿಂದ ಮತ್ ಮಕ್ಕಳಿಂದ, ಗಾಯಕರಿಂದ, ವಿಶೇಷ ಚೇತನರಿಂದ, ಮೂರು ತಲೆಮಾರಿನ ತಲೆಮಾರಿನವರಿಂದ, ದಂಪತಿಗಳಿಂದ, ಶಿಕ್ಷಕರಿಂದ, ವಿದೇಶದಲ್ಲಿ ಕನ್ನಡಿಗರಿಂದ ವಚನ ಗಾಯನ ಏರ್ಪಡಿಸಿ ವಚನದ ಕಂಪನ್ನು ವಿವಿಧ ಆಯಾಮಗಳ ಮೂಲಕ ಹರಡಲು ಕಾರಣರಾಗಿದ್ದಾರೆ. ಇವರು ಹಲವಾರು ಕೃತಿಗಳನ್ನು ಕೂಡ ರಚಿಸಿದ್ದಾರೆ. ನೋಡ್ಲಿಕ್ಕೆ ಪುಟ್ಟ ದೇಹ ಆಗಿರ್ಬೋದು, ಆದ್ರೆ ವಿಚಾರಗಳು ಬೇಕಾದಷ್ಟಿದೆ.
ಮೂರ್ತಿ ಕಿಟ್ಟ ಚಿಕ್ಕದಾದರೂ ಕೀರ್ತಿ ದೊಡ್ಡದು.
ಮೂರ್ತಿ ಚಿಕ್ಕದಾದ್ರೆ ಕೀರ್ತಿ ದೊಡ್ಡದು ಅನ್ನೋ ಹಾಗೆ. ಇವರ ಕೃತಿಗಳು ವಚನ ಜ್ಞಾನೋದಯ, ಕರುನಾಡಿನ ಪುಣ್ಯ ಸ್ತ್ರೀಯರು, ಬಸವಬಾನು ನಾಲ್ಕು ವರ್ಷಗಳಿಂದ ನಿರಂತರವಾಗಿ ಸಂಚಿಕೆ ಹೊರತರ್ತಾ ಇದ್ದಾರೆ. ಇನ್ನರ್ I ಆಂಗ್ಲ ಭಾಷೆಯ ಕೃತಿ, ವಚನಾಂತರಂಗ, ವಚನ ಶಾಲೆ, ವಚನ ದೀಪ, ದಿವ್ಯ ಪ್ರಸಾದ, ಹೀಗೆ ಹತ್ತು ಹಲವು ಕೃತಿಗಳನ್ನ ಹೊರಗೆ ತಂದಿದ್ದಾರೆ ಬೆಳಕಿಗೆ. ವಿವಿಧ ಹುದ್ದೆಗಳು ಅಂತಂದ್ರೆ ಮೈಸೂರಿನ ಬಸವ ಬಳಗಗಳ ಒಕ್ಕೂಟದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಎರಡು ಸಲ ಮಕ್ಕಳ ಸಮಿತಿಯ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರಿಗೆ ಪ್ರಶಸ್ತಿಗಳು ಹಾಗೆ ಸಾಕಷ್ಟು ಸುರಿಮಳೆ ಆಗಿದೆ. ಬಸವಭೂಷಣ, ಸೇವಾರತ್ನ, ಜರಗನಹಳ್ಳಿ ಸಿದ್ದಮ್ಮ ನಂಜುಂಡಪ್ಪ ಶರಣದತ್ತಿ ಸ ಪ್ರಶಸ್ತಿ, ಬಸವಚೇತನ ಪ್ರಶಸ್ತಿ, ವಚನರತ್ನ ಪ್ರಶಸ್ತಿ, ಕಾಯಕರತ್ನ ಪ್ರಶಸ್ತಿ, ಹೀಗೆ ಸಾಕಷ್ಟು ಪ್ರಶಸ್ತಿಗಳ ಸುರಿಮಾಲೆನೆ ಬಂದಿದೆ. ಬೆಮೆಲ್ ಬಸವ ಸಮಿತಿ ಬೆಂಗಳೂರು, ಮೈಸೂರು ಮತ್ತು ಕೋಲಾರ ಇವರಿಂದಲೂ ಕೂಡ ಅಭಿನಂದನೆಯನ್ನು ಪಡ್ಕೊಂಡಿದ್ದಾರೆ. ಇನ್ನೂರಕ್ಕೂ ಹೆಚ್ಚು ಸಂಘ ಸಂಸ್ಥೆಗಳಿಂದ ಗೌರವಿಸಿ ಸನ್ಮಾನಿಸಿವೆ ಇವರನ್ನ. ವಿಶ್ವಮಟ್ಟದಲ್ಲಿ ವಚನವನ್ನು ಪಸರಿಸುತ್ತಿರುವ ಇವರ ಸೇವಾ ಕೈಂಕರ್ಯ ಹೀಗೆ ಸಾಗಲಿ ಎಂದು ಹರಸೋಣ. ಅವಕಾಶಕ್ಕಾಗಿ ಧನ್ಯವಾದಗಳು.